ನಮಸ್ಕಾರ ವೀಕ್ಷಕರೇ, ನಾನು ನಿಂಗನಗೌಡ ಬಿರಾದರ್. ಕ್ಷೇತ್ರದ ಶಾಸಕರಾದ ಶ್ರೀ ಯಶವಂತರಾಯಗೌಡ ಪಾಟೀಲರಿಗೆ 58ನೇ ವರ್ಷದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಮಾನ್ಯ ಶಾಸಕರು, ಕರ್ನಾಟಕ ಸರ್ಕಾರ ವಿಧಾನಸಭಾ ಅಂದಾಜುಗಳ ಸಮಿತಿಯ ಅಧ್ಯಕ್ಷರು, ಭೀಮಾಶಂಕರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು, ಅವರ ಒಂದು ಹುಟ್ಟುಹಬ್ಬವನ್ನು ಇಂದು ಅವರ ಕಾರ್ಯಕರ್ತರು ಸರಳವಾಗಿ ಆಚರಣೆ ಮಾಡಿದರು. ಅಭಿವೃದ್ಧಿಯಿಂದ ಇಂಡಿ ಚೆಹರೆಯನ್ನೇ ಬದಲಾಯಿಸಿದ ಶಾಸಕರು ಎಂದರೆ ಹೇಳಲು ತಪ್ಪಾಗಲಾರದು. ನಮ್ಮ ಕರ್ನಾಟಕದ ಭವಿಷ್ಯದ ಸಚಿವರು, ಕಿತ್ತೂರು ಕರ್ನಾಟಕ ನಿರ್ಮಾಣಕ್ಕೆ ಪಣ ತೊಟ್ಟಿದ್ದರು. ಲಿಂಬೆ ನಾಡಿನ ಭಾರ್ಗವ, ಜಾತ್ಯತೀತ ನಾಯಕ, ಅಭಿವೃದ್ಧಿಯ ಹರಿಕಾರ, ನುಡಿದಂತೆ ನಡೆದ ಛಲದಂಕ ಮಲ್ಲ, ದೂರದೃಷ್ಟಿಯ ಕನಸುಗಾರ, ಸರಳ ಸಜ್ಜನಿಕೆಯ ರಾಜಕೀಯ ಸಂತ ಮಾನ್ಯ ಶಾಸಕರು. ಸಮ ಸಮಾಜದ ಕನಸುಗಾರ, ದೀನದಲಿತರ ಆಶಾಕಿರಣ, ಕಾಯಕ ನಂಬಿದ ನಾಯಕ, ನಿಂಬೆ ನಾಡಿನ ಜನ ನಾಯಕ ಎಂದರೆ ತಪ್ಪಾಗಲಾರದು.